ಮತ್ತೆ ಹಿಂದೆ ಏನಿಲ್ಲ ಅಲ್ಲಿ, ಬರೀ ಚಲೋ ಇಲ್ಲ ಅಂತಾನೆ ಹೇಳ್ಬೇಕು.
ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೀವು ನೋಡ್ತಿರೋ ದೃಶ್ಯಗಳು ಯಾದಗಿರಿ ನಗರದ ರೈಲ್ವೆ ಬ್ರಿಡ್ಜ್, ಯಾದಗಿರಿ ನಗರದಲ್ಲಿರುವಂಥ ರೈಲ್ವೆ ಬ್ರಿಡ್ಜ್ ದೃಶ್ಯಗಳು. ಈಗಾಗಲೇ ಸರ್ಕಾರದ ಕಡೆಯಿಂದ ಇದರ ಬಗ್ಗೆ ಸಾಕಷ್ಟು ಬಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿಗಳಾಗಿರ್ಬೋದು ಮತ್ತು ಸರ್ಕಾರಗಳಾಗಿರ್ಬೋದು. ಈಗ ನೀವು ನೋಡ್ತಿರೋ ದೃಶ್ಯಗಳು, ಈ ಒಂದು ರೈಲ್ವೆ ಬ್ರಿಡ್ಜ್ ಮಣ್ಣು ಜಾರ್ತಾ ಇದೆ ಅಂತೇಳಿ ಈ ಕಡೆ ವಾಹನಗಳನ್ನು ಡೈವರ್ಟ್ ಮಾಡಲಾಗಿದೆ. ಇದೆಲ್ಲ ಜಾರಬಾರ್ದು ಅಂತೇಳಿ ನೋಡಿ ದೃಶ್ಯಗಳಲ್ಲಿ ಈಗ ಈ ಒಂದು ಜಾರ್ತಾ ಇದೆ ಅಂತೇಳಿ ಈ ಒಂದು ಕಾಮಗಾರಿ ಸಹ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ವಾಹನ ಸವಾರರು ದಯಮಾಡಿ ಈ ಒಂದು ಮಣ್ಣು ಜಾರಲಾರ್ದಂಗೆ ಇರಬೇಕಂತಂದರೆ ಭಾರಿ ಗಾತ್ರದ ವಾಹನಗಳು ಈ ಕಡೆ ಬರೋದಕ್ಕಿಂತ ಗುರುಶಿಣಗಿ ಬ್ರಿಡ್ಜ್ ಕಮ್ ಬ್ಯಾರೇಜಿಂದ ಹೋದರೆ ಇನ್ನೂ ಒಳ್ಳೆಯದಂತ ನನ್ನ ಅನಿಸಿಕೆ. ಈಗಾಗಲೇ ನಮ್ಮ ಇವರು JCB driver ಅವರೇ ಅದೇ ಹೇಳ್ತಾ ಇದ್ರು, ಭಾರಿ ಗಾತ್ರದ ವಾಹನಗಳು ಬರೋದ್ರಿಂದ ಮಣ್ಣು ಜಾರ್ತಾ ಇದೆ. ಕೆಲವೊಂದು ಸರ್ತಿ ಏನಾಗುತ್ತೆ ಅಂತಂದರೆ, ಕೆಲವೊಂದು ಸರ್ತಿ ಆ ಮಣ್ಣು ಜಾರುವಂಥ ಮಣ್ಣು JCB ಮೇಲೆ ಬೀಳಬಹುದು. ಹಾಗಾಗಿ ನೋಡಿ ಇಲ್ಲಿ ನೋಡಿ, ಇಲ್ಲಿ ನಾನು ನಿಮಗೆ ಜೂಮ್ ಮಾಡಿ ತೋರಿಸ್ತೇನೆ ನೋಡಿ ಯಾವ ರೀತಿ ಜಾರ್ತಿದೆ ಅಂತೇಳಿ. ಭಾರಿ ಗಾತ್ರದ ವಾಹನಗಳು ಬಂದರೆ ಇದೇ ರೀತಿ ನೋಡಿ ಆಗೋದು. ನೋಡಿ, ನೋಡ್ತಿದ್ರಲ್ಲ ಸ್ನೇಹಿತರೆ, ಇಲ್ಲಿ ನೋಡಿ, ಇದು ಈ ರೀತಿ ಮಣ್ಣು ದಿಬ್ಬೆನೇ ಬರುತ್ತೆ ಕೆಳಗಡೆ. ಆ ಮೇಲ್ಗಡೆ ಏನು ಪ್ರೆಷರ್ ಆಗುತ್ತಲ್ಲ ಅಂಥ ಸಂದರ್ಭದಲ್ಲಿ ಭಾರಿ ಗಾತ್ರದ ವಾಹನಗಳು ಬಂದಾಗ ಈ ದಿಬ್ಬೆಗಳು ಬರುವಂಥದ್ದು ಸಹಜ. ಈ ದಿಬ್ಬೆಗಳು ಬರಬಾರ್ದು. ನೋಡಿ, ಆ ಕಡೆಯಿಂದ ಮ್ಯಾಗಿಂದ ಬಿಡ್ತಾ ಇದೆ, ನಾನು ನಿಮ್ಗೆ ತೋರಿಸ್ತೇನೆ. ಈಗ ಕಾಮಗಾರಿ ಸಹ ಸ್ಟಾರ್ಟ್ ಆಗಿದೆ. ಈಗ ಮೇಲ್ಗಡೆ ಹೋಗಿ ನೋಡೋಣ ಹೇಗಿದೆ ಅಂತೇಳಿ. ನೋಡಿ ಸ್ನೇಹಿತರೆ, ಹೇಗಿದೆ ಅನ್ನೋದ್ರ ಬಗ್ಗೆ, ಇದೆಲ್ಲ ಹೇಗೆ ಜಾರ್ತಾ ಇದೆ. ಇಷ್ಟೊಂದು ಹೆವಿ ಕಾಂಕ್ರೀಟ್ ಹಾಕಿದ್ರು ಸಹ ಈ ಒಂದು ನೋಡಿ ಹೇಗಾಗಿದೆ ಅನ್ನೋದ್ರ ಬಗ್ಗೆ, ಇಷ್ಟೊಂದು ಹೆವಿ ಕಾಂಕ್ರೀಟ್ ಹಾಕಿದ್ರು ಸಹ ಈ ಒಂದು ಕಾಮಗಾರಿ ಸರಿಯಾಗಿಲ್ಲ ಅಂತ ಅನ್ಬೋದು, ಅಥವಾ ಪ್ರೆಷರ್ ಜಾಸ್ತಿ ಆಗಿದೆ ಗೊತ್ತಿಲ್ಲ. ನೋಡಿ, ಇದು ರೈಲ್ವೆ ನಿಲ್ದಾಣ, ನೀವು ನೋಡ್ತಾ ದೃಶ್ಯಗಳು. ಇದು ರೈಲ್ವೆ ನಿಲ್ದಾಣದ ಬ್ರಿಡ್ಜು ಹೇಗಾಗಿದೆ ಅಂತ ನೋಡ್ತಾ ಇದ್ದಾರಲ್ಲ ದೃಶ್ಯಗಳಲ್ಲಿ.
ನೋಡಿ, ಇದು ಯಾವಾಗ ಬೇಕಾದರೆ ಇನ್ನೂ ಬೀಳ್ಬೋದು. ಯಾಕಂತಂದರೆ ಅಷ್ಟೊಂದು ಡೇಂಜರ್ ಆಗಿದೆ ಇದು ಬ್ರಿಡ್ಜು. ಹಾಗಾಗಿ ಅಧಿಕಾರಿಗಳು ಆದಷ್ಟು ಬೇಗ ಈ ವಾಹನಗಳನ್ನು ಕಡಿವಾಣ ಹಾಕುವಂಥ ಕೆಲಸ ಮಾಡಬೇಕು. ಅಲ್ಲಿ ಈ ವಾಹನಗಳು ಈಗ ಹೇಗಾದರೆ ಡೈವರ್ಟ್ ಮಾತ್ರ ಅಲ್ಲ, ಪೂರ್ತಿ ಅಲ್ಲಿ ಬ್ಯಾರಿಕೇಡ್ ಹಾಕಿ ಈ ಕಡೆ ಬರಲಾರ್ದಂಗೆ ಮಾಡಬೇಕು. ನೋಡಿರಿ, ಇಷ್ಟೊಂದು ಮಜಬೂತಾಗಿ ಕಟ್ಟಿದ್ರು ಸಹ ಈಗ ಇದು ಇದಾಗ್ತಾ ಇದೆ. ಇದೆಲ್ಲ ಕೆಳಗಡೆ ಬಂದಿದೆ. ಇದು ಭಾಳಷ್ಟು ಮೇಲ್ಗಡೆ ಇತ್ತು, ಎಲ್ಲ ಕೆಳಗಡೆ ಬಂದು ನೋಡಿ. ಸ್ನೇಹಿತರೆ, ಇದರ ಬಗ್ಗೆ ಸಂಪೂರ್ಣವಾಗಿ ನಾನು ಪಿನ್ ಟು ಪಿನ್ ಮಾಹಿತಿ ಬರೆದಾಕ್ತೇನೆ. ನಿಮಗೇನಾದ್ರು ನನ್ನ ವೀಡಿಯೋ ಅರ್ಥ ಆಗಿಲ್ಲ ಅಂತಂದರೆ ನೀವು ಓದಿಕೊಂಡು ಸಹ ತಿಳ್ಕೊಳ್ಳಬಹುದು. ನಾನು ಎಷ್ಟು ಮಾತನಾಡಬೇಕೋ ಅಷ್ಟು ಮಾತನಾಡಿದ್ದೇನೆ. ಇದರ ಬಗ್ಗೆ ನಿಮಗೇನಾದರೂ ಅರ್ಥ ಆಗಿಲ್ಲ ಅಂತಂದರೆ ಪಿನ್ ಟು ಪಿನ್ ಮಾಹಿತಿ ಬರೆದಾಕ್ತೇನೆ, ಅದ್ರ ಬಗ್ಗೆ ಸಹ ಓದ್ಕೊಂಡು ನೀವು ತಿಳ್ಕೊಬಹುದು. ಈ ವಾಹನಗಳನ್ನು ನಿಲ್ಲಿಸದಿದ್ದರೆ ಈ ಒಂದು ಕಾಮಗಾರಿ ಆಗಲಿಕ್ಕೆ ಸಾಧ್ಯ ಇಲ್ಲ. ದಯಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಭಾರಿ ವಾಹನಗಳನ್ನು, ಈ ಲಾರಿಗಳನ್ನು ಬರ್ತಾಯಿದಾವಲ್ಲ ಅಂಥವಕ್ಕೆಲ್ಲ ಈ ಕಡೆಯಿಂದ ನಿಲ್ಲಿಸಬೇಕು. ಈಗಾಗಲೇ ಸರ್ಕಾರ ಮತ್ತು ಜಿಲ್ಲಾಧಿಕಾರಿ ಆದೇಶ ಮಾಡಿದ್ದಾರೆ. ದಯಮಾಡಿ ಈ ವಾಹನಗಳಿಗೆ ಗುರ್ಸುಣಗಿ ಕ್ರಾಸಿಂದ ಹೊಸ ಬ್ರಿಸ್ಕಮ್ ಬ್ಯಾರೇಜಿಂದ ಬರುವಂಥ ಕೆಲಸ ಮಾಡಬೇಕು. ನೋಡಿ ಯಾವ ರೀತಿಯಾಗಿದೆ.
ನೋಡಿ, ಇಲ್ಲಿ ಟ್ರಾಫಿಕ್ ಸಹ ಜಾಮ್ ಆಗ್ತಾ ಇದೆ. ಟ್ರಾಫಿಕ್ ಜಾಮ್ ಆಗುತ್ತೆ. ಈ ಟ್ರಾಫಿಕ್ ಜಾಮ್ ಆಗಬಾರ್ದು ಅಂತಂದರೆ ಈ ಡೈವರ್ಟ್ ಮಾಡಬೇಕು ಕಂಪಲ್ಸರಿ. ಡೈವರ್ಟ್ ಮಿಗಿನ ಮಾಡಿಲ್ಲ ಟ್ರಾಫಿಕ್ ಅಂತಂದರೆ ಭಾಳ ತೊಂದರೆ ಆಗುತ್ತೆ ಇಲ್ಲಿ.